ಆತ್ಮೀಯ KANNADA MAITRI NEWS ವಾಹಿನಿಯ ವೀಕ್ಷಕರಿಗೆ ಸ್ವಾಗತ. ನಾವು ಇವತ್ತು ಚಿಕ್ಕಬಳ್ಳಾಪುರ ನಂದಿಗಿರಿಧಾಮದ ನಂದಿ ಬೆಟ್ಟದ ಮುಂದೆ ಇದ್ದೀವಿ. ಕಾರಣ ವಿಶೇಷ, ಇವತ್ತು ಜೂನ್ ಜುಲೈ ಅಂತ ಆಷಾಢ ಮಾಸದ ಕೊನೆಯ ಏನು ಈ ಆಷಾಢ ಮಾಸದ ಕೊನೆಯ ವಾರ ಬರುತ್ತೋ ಈ ಒಂದು ದಿನ ವಿಶೇಷವಾದ ಮಹತ್ವದ ದಿನ. ಯಾಕಂತ ಹೇಳಿದ್ರೆ ಇಲ್ಲಿ ನಂದಿಗಿರಿ ಪ್ರದಕ್ಷಿಣೆ ಮಾಡುವುದರಿಂದ ಮೋಕ್ಷ ಸಿಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಸನಾತನ ಧರ್ಮದ ಹಿಂದೂಗಳ ಒಂದು ಧಾರ್ಮಿಕ ನಂಬಿಕೆಯಾಗಿರುತ್ತೆ. ಆ ನಿಟ್ಟಿನಲ್ಲಿ ಚಿಕ್ಕಬಳ್ಳಾಪುರದ ನಂದಿಗಿರಿಧಾಮದ ಸುತ್ತು ಏನು ನಂದಿಗಿರಿಧಾಮದ 16 ಕಿಲೋಮೀಟರ್ ಪ್ರದಕ್ಷಿಣೆ ಹಾಕೋದ್ರಿಂದ ಇಲ್ಲಿನ ಬರುವಂಥ ಭಕ್ತಾದಿಗಳಿಗೆ ಅವರು ಬೇಡಿದ ವರವನ್ನು ದೇವರು ಶ್ರೀ ಭೋಗನಂದೀಶ್ವರ ಸ್ವಾಮಿ ಕೊಡುತ್ತಾನಂತೇಳಿ ಆ ಒಂದು ಹಿಂದೂಗಳ ಶ್ರದ್ಧಾ ಭಕ್ತಿಯ ನಂಬಿಕೆ ಆಗಿರುತ್ತೆ. ಆ ನಿಟ್ಟಿನಲ್ಲಿ ಈ ಒಂದು ನಂದಿಗಿರಿ ಪ್ರದಕ್ಷಿಣೆಗೆ ಹೋಗುವಂತಹ ಮಹಿಳೆಯರಿಗೆ, ಆ ಭಕ್ತಾದಿಗಳಿಗೆ ಒಂದು ಅನ್ನದಾಸೋಹ ಕಾರ್ಯಕ್ರಮವನ್ನು ಏರ್ಪಡಿಸಲು ಸಮಾಜ ಸೇವಕರು ಹಾಗೂ ಯುವ ಮುಖಂಡರಾದ ವೆಂಕಟಗಿರಿ ವೆಂಕಟೇಶ್ ಅವರು, ವೆಂಕಟಗಿರಿ ಕೋಟೆ ವೆಂಕಟೇಶ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸುತ್ತಿರುವಂತಹ ಭಕ್ತಾದಿಗಳಿಗೆ ಅನ್ನದಾಸೋಹ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಏರ್ಪಡಿಸಿ ಅವರ ಒಂದು ಹಸಿವನ್ನು ನೀಗಿಸಲು ಒಂದು ಪಣ ತೊಟ್ಟಿರ್ತಾರೆ. ಮುಂಜಾನೆ 6:30 ಈ ಒಂದು ಕಾರ್ಯಕ್ರಮವನ್ನು ನಡೀತಾ ಇರೋದ್ರಿಂದ ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿ ಮಹಿಳೆಯರು ನೋಡ್ಬೋದು, ಭಕ್ತಾದಿಗಳು ತಮ್ಮ ಹಸಿವನ್ನು ನೀಗಿಸಿಕೊಳ್ಳಲು ಹಾಗೂ ಭಕ್ತಿಯಿಂದ ಈ ಒಂದು ಪ್ರಸಾದವನ್ನು ಸ್ವೀಕರಿಸ್ತಾ ಇರೋದಕ್ಕೆ.
ಆಷಾಢ ಮಾಸದ ಕೊನೆಯ ಸೋಮವಾರ ನಂದಿಗಿರಿಧಾಮಕ್ಕೆ ಸಾಗುವ ಭಕ್ತರಿಗೆ ಅನ್ನದಾಸೋಹ ಸೇವೆ ಮಾಡಿದ ಜನಪ್ರಿಯ ಸಮಾಜ ಸೇವಕರು ವೆಂಕಟಗಿರಿ ಕೋಟೆ ವೆಂಕಟೇಶ್.
ಈ ಸಮಾಜ ಸೇವಕರಾದಂಥ ವೆಂಕಟೇಶ್ ಅವರು ಸಹ ಈ ಭಕ್ತಾದಿಗಳಿಗೆ ಅನ್ನದಾಸೋಹ ಮಾಡ್ತಾ ಇರ್ತಾರೆ.
ಆಷಾಢ ಮಾಸದ ಕೊನೆಯ ಸೋಮವಾರದ ಅಂಗವಾಗಿ ನಂದಿ ಬೆಟ್ಟದ ಗಿರಿಧಾಮದ ಗಿರಿ ಪ್ರದಕ್ಷಿಣೆಗೆ ಸಾವಿರಾರು ಭಕ್ತರು ಪಾಲ್ಗೊಂಡ ಸಂದರ್ಭದಲ್ಲಿ ಭಕ್ತಾದಿಗಳ ಸೇವೆಗೆ ಮುಂದಾದ ಸಮಾಜ ಸೇವಕ ವೆಂಕಟಗಿರಿ ಕೋಟೆ ವೆಂಕಟೇಶ್. ಹೌದು, ಪ್ರಸಿದ್ಧ ಚಿಕ್ಕಬಳ್ಳಾಪುರ ನಂದಿ ಬೆಟ್ಟದ ನಂದಿಗಿರಿಧಾಮಕ್ಕೆ ಬೆಳಗ್ಗೆಯಿಂದಲೇ ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿದ ಭಕ್ತಾದಿಗಳಿಗೆ ನಂದಿಗಿರಿಗೆ ಸಾಗುವ ದಾರಿಯ ಮಧ್ಯದಲ್ಲಿ ಅನ್ನದಾಸೋಹ ಹಾಗೂ ಪ್ರಸಾದ ವಿನಿಯೋಗದ ವ್ಯವಸ್ಥೆಯನ್ನು ವೆಂಕಟಗಿರಿ ಕೋಟೆ ವೆಂಕಟೇಶ್ ಹಾಗೂ ಅವರ ಸ್ನೇಹಿತರು ಹಮ್ಮಿಕೊಂಡಿದ್ದರು. ಈ ಸೇವೆಯ ಮೂಲಕ ಭಕ್ತರ ಹಸಿವನ್ನು ನೀಗಿಸಲು ಅವರು ಪಣ ತೊಟ್ಟಿದರು.
ಏನು ಈಗ ಅನ್ನ ಸಂತರ್ಪಣೆ ನಡೆಸ್ತಾ ಇರುವಂಥವ್ರು ಯಾಕೆ ಈ ವಿಚಾರ, ಯಾಕೆ ಭಕ್ತಾದಿಗಳಿಗೆ ಈ ಪ್ರಸಾದವನ್ನು ನೀಡಬೇಕಂತ ಹೇಳ್ಬಿಟ್ಟು ಅವರ ಒಂದು ಮನಸ್ಸ ಇಚ್ಛೆ ಏನಾಗಿರುತ್ತೋ ಈ ಸಮಾಜ ಸೇವಕರಾದಂಥ ವೆಂಕಟೇಶ್ ಅವರು ಸಹ ಈ ಭಕ್ತಾದಿಗಳಿಗೆ ಅನ್ನದಾಸೋಹ ಮಾಡ್ತಾ ಇರ್ತಾರೆ. ಆಯ್ತು ಸರ್, ನಮಸ್ತೆ.
ತಮ್ಮ ಹೆಸರು? ಪ್ರದಕ್ಷಿಣೆ, ಗಿರಿ ಪ್ರದಕ್ಷಿಣೆ ಮಾಡುವಾಗ ಇಲ್ಲಿ ವಿಶೇಷವಾಗಿ ಅನ್ನದಾಸೋಹ, ಅನ್ನ ಸಂತರ್ಪಣೆ ಮಾಡ್ತಾ ಇರ್ತೀರಿ. ತಾವು ಸಹ ಸಮಾಜ ಸೇವೆಯಲ್ಲಿ ಸುಮಾರು ವರ್ಷಗಳಿಂದ ಸಮಾಜ ಸೇವೆ ಮಾಡ್ತಾ ಇರ್ತೀರಿ.
ಅಕ್ಕ ಬರ್ರಿ.
ಈ ಸಂದರ್ಭದಲ್ಲಿ ಅನ್ನದಾಸೋಹ ಮಾಡೋಕೆ ನಿಮಗೆ ಏನ್ ಸರ್ ಪ್ರೇರಣೆ ಏನು, ಯಾಕೆ ಅನಿಸ್ತು?
ಪ್ರೇರಣೆ ಅಂತ ಏನಿಲ್ಲ. ಇವಾಗ ಜನ ಅಂದ್ರೆ ಏನೋ ದೇವ್ರ ದರ್ಶನಕ್ಕೆ ಹೋಗ್ಬೇಕು ಅಂತ ಅನ್ಕೊಂತಾರೆ. ಹಿಂದೆ ನಾವು ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದ ಅಂತಾರೆ. ಈಗ ಏನಾಗಿದೆ ಅಂದ್ರೆ ಅಕಸ್ಮಾತ್ ಬೆಳಗಿನ ಜಾವ 4:30 5 ಗಂಟೆಗೆ ಹೊರಟಿರ್ತಾರೆ. ಶುಗರ್ ಪೇಷಂಟ್ ಇನ್ನೊಬ್ರು ಮತ್ತೊಬ್ರು ಎಲ್ಲ ಇರ್ತಾರೆ. ಹಂಗಾಗಿ ಏನೋ ಒಂದ್ 2 ಅವರ್ 3 ಅವರ್ ನಡೀತದೆ, ಹಂಗೆ ಅವ್ರು ಫುಲ್ ಟಯರ್ಡ್ ಆಗಿರ್ತದೆ. ಅವಾಗ ಎಲ್ಲಾದ್ರೂ ಯಾರಾದ್ರೂ ಒಂಚೂರು ಒಂದ್ ಗ್ಲಾಸ್ ನೀರು ಒಂಚೂರು ಅನ್ನನ ಕೊಟ್ರೆ ದೇವ್ರು ಅವ್ರಿಗೆ ಒಳ್ಳೇದ್ ಮಾಡ್ಲಪ್ಪ ಅಂತ ಮನ್ಸಾಗ ಅನ್ಕೊಂಡ್ ಬರ್ತಾ ಇರ್ತಾರೆ. ಈ ಸಿಚುವೇಶನ್ ಅರ್ಧ ಇದು.
ಎಸ್
ಇಲ್ಲಿಗೆ ಬರೋಷ್ಟೊತ್ತಿಗೆ ಅವ್ರು ಹತ್ತಿ ಇನ್ನ ಅರ್ಧ ಹತ್ಬೇಕು. ಇಲ್ಲೇನ್ ನಾವು ಒಂದು ಕೋಟಿ ಕೊಟ್ರು ಅನ್ನ ಬಗ್ಗೆ ಕೊಡಕ್ಕಾಗಲ್ಲ.
ಎಸ್ 100%.
ನಮ್ಗೆ ಹಿಂದೆ ಹೇಳ್ಕೊಟ್ಟಿರೋರು. ಹಂಗಾಗಿ ನಮ್ ಕೈಲಿ ಆದಷ್ಟು ಮಾದಂತ್ರ ಜನಗಳಿಗೆ ಏನೋ ಒಂದ್ ಸ್ವಲ್ಪ ಅನುಕೂಲ ಆಗ್ಲಿ ಅಂತ ಅವ್ರೇನೋ ಒಂದ್ ಸ್ವಲ್ಪ ಎರಡು ತುತ್ತು ಅನ್ನ ತಿಂದು ಒಂದು ಗ್ಲಾಸ್ ನೀರು ಕುಡಿದ್ರೆ ಬೆಟ್ಟ ಹತ್ತಕ್ಕೆ ಈಸಿ ಆಗ್ತದೆ.
ಸಮಾಜ ಸೇವಕ ವೆಂಕಟೇಶ್ ಮಾತನಾಡುತ್ತಾ, ಹಸಿದವರಿಗೆ ಆ ಅನ್ನದಾಸೋಹ ಮಾಡುವುದು ದೇವರ ಸೇವೆ ಮಾಡಿದಂತೆ. ಇದರ ಮೂಲಕ ನಾವು ಆತ್ಮ ಸಂತೃಪ್ತಿಯನ್ನು ಅನುಭವಿಸುತ್ತಿದ್ದೇವೆ. ಸುಮಾರು 16 ಕಿಲೋಮೀಟರ್ ನಡಿಗೆಯಲ್ಲಿ ಭಕ್ತರು ನಂದಿಗಿರಿಗೆ ಸಾಗುತ್ತಾರೆ. ಹೆಚ್ಚಿನವರು ಹಿರಿಯರು, ಅವರಲ್ಲಿ ಬಿಪಿ, ಶುಗರ್ ಇದ್ದವರು ಇದ್ದಾರೆ. ಅವರಿಗೆ ಜಲಸೇವೆ ಹಾಗೂ ಊಟದ ವ್ಯವಸ್ಥೆ ಮಾಡಿದ್ದರಿಂದ ನಿರಾಯಾಸವಾಗಿ ಗಿರಿ ಪ್ರದಕ್ಷಿಣೆ ನಡೆಸಬಹುದಾಗಿದೆ ಎಂದು ಹೇಳಿದರು.
ಮಾಸದ ಕೊನೆ ವಾರ ಆಗಿರೋದ್ರಿಂದ ನಾವು ಇಲ್ಲಿ ಒಂದು ಅನ್ನ ಸಮರ್ಪಣೆಯನ್ನು ಇಟ್ಕೊಂಡಿದ್ವಿ. ಈಗ ಟೋಟಲ್ ನಮ್ಮ ನಂದಿ ಗಿರಿಧಾಮ ಏನಾಯ್ತು 16 ಕಿಲೋಮೀಟರ್ ಇರೋದ್ರಿಂದ ಬೆಳಗಿನ ಜಾವ 6 ಗಂಟೆಗೆ ಜನ ಬರ್ತಾರೆ. ಹಂಗಾಗಿ ಅದರಿಂದ ನಾವು ಇವಾಗ ಈ ಸೆಂಟ್ರಲ್ ಏನ್ ಮಿಡ್ಲಲ್ಲಿ ಇಟ್ಕೊಂಡಿದೀವಿ ಅಂತ ಒಂದು 8 ಕಿಲೋಮೀಟರ್ ಬಂದ್ಮೇಲೆ ಇನ್ನೊಂದು ನಂತರ 8 ಕಿಲೋಮೀಟರ್ ಹೋಗ್ಬೇಕಾಗಿರ್ತದೆ. ಆ ಕಾರಣದಿಂದ ಏನ್ ಮಾಡ್ತೀವಿ ಅಂದ್ರೆ ಸೆಂಟ್ರಲ್ ಇಟ್ಕೊಂಡಿರ್ತೀವಿ. ಪಾಪ ಒಂದು ಸ್ವಲ್ಪ ರೈಸ್ ತಿಂದು ಒಂದು ಬಾಟ್ಲ ನೀರು ಕುಡ್ಕೊಂಡು ಹೋದ್ರೆ ಅವ್ರಿಗೆ ಹತ್ತಕ್ಕೂ ಬೆಟ್ಟ ಈಸಿ ಇರ್ತದೆ ಅಂತ. ಆಮೇಲೆ ಬರೋ ಹೆಣ್ಮಕ್ಳು, ನಮ್ಮ ಅಕ್ಕ ತಂಗಿಯರು ಮತ್ತೆ ನಮ್ಮ ತಂದೆ ತಾಯಿ ಸಮಾನ ಎಲ್ಲ ವಯಸ್ಸಾಗಿರೋರು ಬಂದಿರ್ತಾರೆ. ಅವ್ರಿಗೋಸ್ಕರನೇ ನಾವು ಇದೊಂದು ಏರ್ಪಾಟ್ ಮಾಡಿರೋದು. ಪ್ರತಿ ವರ್ಷ ಮಾಡ್ತಾ ಇದ್ವಿ, ಚಿಕ್ಕದಾಗಿ ಮಾಡ್ತಾ ಇದ್ವಿ. ಈ ಸಲ ಬರ್ತಾ ಬರ್ತಾ ಜನ ಜಾಸ್ತಿ ಆಗ್ತಾ ಇರೋ ಕಾರಣದಿಂದ ನಾವು ಸ್ವಲ್ಪ ಜಾಸ್ತಿನೇ ಮಾಡ್ತಾ ಇದೀವಿ. ಏನೋ ದೇವ್ರ ಆಶೀರ್ವಾದ ನಮ್ಗಿದ್ರೆ ಮುಂದೇನೋ ಎಲ್ಲರಿಗೂ ನಮ್ಮ ಹುಡುಗರಿಗೆ ಎಲ್ಲರಿಗೂ ದೇವರು ಒಳ್ಳೇದ್ ಮಾಡ್ಲಿ ಅಂತೇಳಿ ಕೇಳ್ಕೊಂಡು ಮುಂದೆ ಇನ್ನೂ ಚೆನ್ನಾಗಿ ಮಾಡೋಣ ಅಂತೇಳಿ ಜನಗಳ ಆಶೀರ್ವಾದ ಇರ್ಲಿ ಅಂತೇಳಿ ನಿಮ್ಮ ಹತ್ರ ಕೇಳ್ಕೊಂತ ಇದ್ದೀನಿ.
ಈ ರೀತಿಯ ಸೇವೆ ಭಕ್ತರ ಮನಸ್ಸಿನಲ್ಲಿ ದೇವರ ಅನುಭವವನ್ನು ಹೆಚ್ಚಿಸುವಂತಾಗಿದೆ. ಅವರ ಧೈರ್ಯ, ಸೇವಾ ಮನೋಭಾವ ಭಕ್ತ ಸಮುದಾಯದ ಮೆಚ್ಚುಗೆಗೆ ಪಾತ್ರವಾಗಿದೆ. ದೇವರ ಶಕ್ತಿ ನೀಡಿದರೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸೇವೆ ಮಾಡಲು ಬದ್ಧನಾಗಿದ್ದೇನೆ ಎಂದು ಇದೇ ಸಂದರ್ಭದಲ್ಲಿ ತಿಳಿಸಿದರು.
ಮಾಡ್ತೀವಿ, ಪ್ರತಿ ವರ್ಷನೂ ಮಾಡ್ತೀವಿ. ಎಲ್ಲ ಸ್ಪಾನ್ಸರ್ ಬಂದು ನಮ್ಮ ದರ್ಶನ್ ಅವರೇ ಮಾಡೋದು. ಏನಂದ್ರೆ ಇಲ್ಲಿ ಬಂದವ್ರಿಗೆ ಏನಂದ್ರೆ ಇಲ್ಲ ಊಟದ ವ್ಯವಸ್ಥೆ ಎಲ್ಲಾ ತರನು ಮಾಡಿ ವಾಶ್ರೂಮ್ ಇದೆ ಯೂಸ್ ಮಾಡೋದಕ್ಕೋಸ್ಕರ. ಯಾಕಂದ್ರೆ ರಸ್ತೆಯಲ್ಲಿ ಎಲ್ಲೂ ಇಲ್ವಲ್ಲ, ಅದಕ್ಕೋಸ್ಕರ ವಾಶ್ರೂಮ್ ಎಲ್ಲ ಯೂಸ್ ಮಾಡ್ಕೊಂಡು ಇವತ್ತು ಒಂದಿನ ಅವ್ರಿಗೋಸ್ಕರನೇ ಇದು ಮಾಡ್ತೀವಿ ಸರ್. ನೀವೇ ಒಳ್ಳೆ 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 ಉಪಯೋಗ ಮಾಡಬೇಕು ಮತ್ತೆ ಬಡವರಿಗೆ ಊಟ ಎಲ್ಲ ಹಂಚ್ಬೇಕಂತ ಪ್ಲಾನ್ ಮಾಡಿದ್ವಿ. ತುಂಬಾ ಜನ ಪಾದಯಾತ್ರೆ ಮಾಡ್ತಾ ಇದ್ದಾರೆ.
ಅವ್ರಿಗೆಲ್ಲ ನೀವು ಅನ್ನದಾನ ಮಾಡ್ಬೇಕಂತ ಪ್ಲಾನ್ ಮಾಡಿರುತ್ತೆ. ಒಂದು ದಿನ ಇದು ನನ್ನ ಸೇವೆ ಹೇಗಿರಲಿ ಅಂದ್ಬಿಟ್ಟು ನಾನು ಇದು ಮಾಡಿದ್ದೆ.
ಏನಿಲ್ಲ, ಈಗ ಅಲೆಕ್ಸ್ ಅಂತ ಹೇಳ್ಬಿಟ್ಟು ಇವರು ಈ ಪ್ರಾಪರ್ಟಿ ಏನಿದೆ ಇವ್ರಿಗೆ ಸಂಬಂಧಪಟ್ಟಿರೋಂಥದ್ದು. ಹಾಗಾಗಿ ಇವ್ರನ್ನ ನಾವೇನ್ ಕೇಳಲೇ ಇಲ್ಲ. ಈ ತರ ಮಾಡ್ಬೇಕು ಅನ್ಕೊಂಡಾಗ ಅಣ್ಣ ನಿಮ್ಗೆ ಇಲ್ಲಿದ್ದ ಜನಕ್ಕೆ ನೀವು ಒಳ್ಳೇದ್ ಮಾಡ್ತಾ ಇದೀವಿ ಅಂದಾಗ ನಮ್ ಕಡೆಯಿಂದ ಪಾಪ ಅವ್ರು ಕ್ಲೋಸು ಮಾಡ್ಕೊಂಡು ಇವತ್ತು 24 ಅವರ್ಸ್ ಇವರು 15 ಜನ ಹುಡುಗರು ನಮ್ಗಾಗಿ ಫ್ರೀಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಬಟ್ ರಾತ್ರಿ 2 ಗಂಟೆಯಿಂದ ಅಲೆಕ್ಸ್ ಅವ್ರು ಎಲ್ಲೂ ಹೋಗಿಲ್ಲ. ನಮ್ಮ ಪರವಾಗಿ, ನಮ್ಮ ನಂದಿಗಿರಿಧಾಮದ ಪರವಾಗಿ, ನಮ್ ಬರೋ ಜನದ ಪರವಾಗಿ ಎಲ್ಲರಿಗೂ ದೇವ್ರು ಇವ್ರಿಗೆ ಆರೋಗ್ಯ ಐಶ್ವರ್ಯ ಬಗ್ಗೆ ಕೊಟ್ಟು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊಂತ ಇದೀವಿ. ಅಲೆಕ್ಸ್ ಅವ್ರ ಕಸ್ದಲ್ ಅವ್ರೆ, ಪರವಾಗಿಲ್ಲ, ಬರೋ ವರ್ಷ ದೇವ್ರು ಏನಾದ್ರು ಚೆನ್ನಾಗಿಟ್ಟಿದ್ರೆ ಇನ್ನೂ ಚೆನ್ನಾಗಿ ಮಾಡ್ಸೋಣ ಅಂತ ಹೇಳೋರೆ. ದೇವ್ರ ಅವ್ರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ಲಿ.
ನೀವು ಇಲ್ಲಿ ನಂದಿ ಗಿರಿ ಪ್ರದಕ್ಷಿಣೆ ಮಾಡ್ತಾ ಇದ್ದೀರಿ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಜಾಗದಲ್ಲಿ ಅನ್ನ ಸಂತರ್ಪಣೆ ಮಾಡ್ತಾ ಇರ್ತಾರೆ ಯುವ ಮುಖಂಡರು,
ನಾವೇ ನಮ್ಗೆ
ನಮ್ ಮಗ ಇವ್ರು.
ಸಮಾಜ ಸೇವಕರು.
ಪ್ರೇರಣೆ
ನಾವು
ಇದು ಬಿಡಿ ಬಿಡಿ.
10-12 ವರ್ಷದಿಂದ ಈ ತರ ಮಾಡ್ತಾ ಇದ್ವಿ. ಅದಕ್ ನಮ್ ಮಕ್ಕಳು ಕೇಳಿದ್ವಿ ನಾವು, ನೀವು ಈ ತರ ಮಾಡ್ರಿ, ಅನ್ನದಾನ ಮಾಡ್ರಿ, ಪ್ರಜೆಗಳು ಶಾನೆ ಹೋಗ್ತಾ ಇದ್ದೀರಿ ಬರ್ತಾ ಇದ್ದೀರಿ ಅಂತ
ಅನ್ನದಾನ ಮಾಡ್ರಿ ಅಂತ ನಾವು ಹೇಳಿರೋದು.
ಈಗ ನಾವು ಬೇರೆಯವ್ರ ಇನ್ಸ್ಪಿರೇಷನ್ ಏನ್ ತಗೊಂಡಿಲ್ಲ.
ನಾವ್ ಹೇಳ್ಕೊಂಡ್ವಿ. ನಮ್ ಮಕ್ಳು
ನಮ್ ತಾಯಿ ಇವರು 15 ವರ್ಷದಿಂದ ಪಾದಯಾತ್ರೆ ಮಾಡ್ತಾರೆ.
ನಾವು ಬರ್ತಾ ಇರೋದು.
ಇಲ್ಲಿಗೆ ಬಂದ್ರೆ ಅವ್ರಿಗೆ ವಯಸ್ಸಿರೋದು ಸುಸ್ತಾಗ್ತಾರೆ. ಇಲ್ಲಿ ಇವಾಗ 4-5 ವರ್ಷದಿಂದ ಸುಸ್ತಾಗ್ಬಿಡ್ತದೆ. ಬಂದಾಗ ದಿನ ಮನೇಲಿ ಹೇಳೋದು ಏನೋ ಇಲ್ಲಲ್ಲಪ್ಪ ಅವ್ರಿಗೇನೋ ಮಾಡ್ಲಿಲ್ಲ, ಹಿಂಗೆ ಸುಸ್ತಾಗ್ಬಿಡೋದು.
ಭಕ್ತಾದಿಗಳು ತಿನ್ಲಿ.
ಭಕ್ತಾದಿ ನಮ್ಮಂಗೆ ಎಷ್ಟು ಜನ ಇರ್ತಾರೆ ಅಂದಾಗ ನಾವ್ ಅದನ್ನ ಇವ್ರ ಪ್ರೇರಣೆ ತಗೊಂಡೆ, ಇವ್ರ ಮುಖಾಂತರ ತಗೊಂಡೆ ಮಾಡ್ತಾರೆ.
ಏನೇನೋ ಒಂದ್ ಪ್ರಯತ್ನ ಮಾಡ್ಕೊಳ್ರಿ.
ಅದೇ ನಿಮ್ಮ ಹೆಸರಮ್ಮ?
ನಾವು ಸುಶೀಲಮ್ಮ, ಮುನಿರತ್ನಮ್ಮ.
ಹಾ ಹಾ
ಇದು ನಾವು ದೇವರು ಅವ್ರಿಗೆ ಚೆನ್ನಾಗ್ ಆಶೀರ್ವಾದ ಕೊಟ್ಟು ಒಳ್ಳೇದ್ ಮಾಡ್ಲಿ, ಈಶ್ವರನ ಬೇಡ್ಕೊಂತ ಇದೀವಿ. ಅವ್ರು 100 ವರ್ಷ ಚೆನ್ನಾಗಿರ್ಲಿ, ಅವ್ರು ಇದೇ ತರ ಅನುದಾನ ಮಾಡ್ಲಿ, ನಮ್ಗೆ ಅಷ್ಟೇ ಬೇಕಾಗಿರೋದು.
ಗಿರಿ ಪ್ರದಕ್ಷಿಣೆ ಮಾಡ್ತಾ ಇದ್ದೀರಿ. ಇದರಿಂದ ನಿಮ್ಗೆ ಏನು ಇಲ್ಲಿ ಸುಸ್ತಾಗಿರುತ್ತೆ, ಊಟ ಅರೇಂಜ್ ಮಾಡಿರೋದಕ್ಕೆ ಯಾವ ತರ ಅನಿಸ್ತಾ ಇದೆ ಮೇಡಮ್?
ಏನೋ ಒಳ್ಳೇದಾಗುತ್ತೆ ಎಲ್ಲಾರ್ಗು ಅಂತ ಎಲ್ಲಾರು ಮಾಡಿದ್ದಾರೆ ಸರ್.
ಹಾ ಹಾ ಹಾ
ಊಟಕ್ಕೆ ಎಲ್ಲಾರ್ಗು ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ನಾವು ಅವರು ಊಟ ಮಾಡ್ಕೊಂಡೋದ್ರೆ ನಮ್ಗೂ ಒಳ್ಳೇದಾಗುತ್ತೆ, ನಾವು ಒಳ್ಳೇದಾಗುತ್ತೆ ಅಂತ ಮಾತಾಡ್ತಾ ಇದಾರಪ್ಪ.
ಇದರಿಂದ ಈಗ ಏನು ಗಿರಿ ಪ್ರದಕ್ಷಿಣೆ ಮಾಡೋದ್ರಿಂದ ಏನು ಒಳ್ಳೇದಾಗುತ್ತೆ ನಿಮ್ಗೆ? ಯಾಕೆ ಇದೊಂದು ವಿಶಿಷ್ಟ?
ನಾವು ಏನೋ ಒಂದು ಕೋರಿಕೆ ಮಾಡ್ಕೊಂಡಿರ್ತೀವಿ, ಅದು ಒಳ್ಳೇದಾಗಿರೋದಕ್ಕಿಂತ ನಾವು ಬರ್ತಾ ಇದೀವಿ.
ಇದು ಎಷ್ಟು ವರ್ಷಗಳಿಗೊಮ್ಮೆ ನಡೆಯೋದು ಮೇಡಮ್ ಇದು?
ವರ್ಷಕ್ಕೊಂದ್ಸರಿ ಇದು ಇದ್ರಲ್ಲಿ ವರ್ಷಕ್ಕೊಂದ್ಸರಿ ಈ ವಾರದಿಂದ ಮಾಡ್ತಾರೆ.
ಹಾ, ಓಕೆ ಸರ್, ಈಗ ಭೋಗನಂದೀಶ್ವರ ಬೆಟ್ಟದ ಏನು ಸುತ್ತ ಏನು ಜನ ಈಗ ಓಡಾಡ್ತಾ ಇರೋದು, ನಂದಿ ಗಿರಿ ಪ್ರದಕ್ಷಿಣೆ ಮಾಡ್ತಾ ಇರೋದಕ್ಕೆ ತಾವು ಸಹ ಪಾಲ್ಗೊಂಡಿರ್ತೀರಿ. ಈ ಒಂದು ಸಂದರ್ಭದಲ್ಲಿ ಅನ್ನ ಸಂತರ್ಪಣೆ ಮಾಡ್ತಾ ಇರ್ತಾರೆ ಸಮಾಜ ಸೇವಕರು, ಯುವ ಮುಖಂಡರು. ಇದ್ರ ಬಗ್ಗೆ ತಮ್ಮ ಅನಿಸಿಕೆ ಏನು ಸರ್?
ಇಲ್ಲ, ಅವ್ರು ಮಾಡ್ತಾ ಇರೋದು ಒಳ್ಳೆ ಕೆಲಸ, ಒಳ್ಳೆ ಇದು ಅನ್ನದಾನ ಮಾಡ್ತಾ ಇರೋದು ಪ್ರತಿ ಎಲ್ರಿಗೂ ಬೇಕಾಗಿರೋದೇ ಅನ್ನದಾನ.
ಎಸ್ ಎಸ್ ಎಸ್
ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಬಂದವರು ಪ್ರತಿ ದಿನ ಪ್ರತಿ ವರ್ಷನೂ ಅನ್ನದಾನ ಅಂತ ವರ್ಷ ನಡೀತಾ ಇರುತ್ತೆ.
ಹೌದು.
ಅದರಲ್ಲಿ ಇವ್ರು ಸಮಾಜ ಸೇವೆ ಮಾಡ್ತಾ ಇರೋದ್ರಿಂದ ತುಂಬಾ ಒಳ್ಳೇದೇ ಆಗಿದೆ. ಸುಮಾರು ಸಾವಿರಾರು ಜನಕ್ಕೆ ಅನುಕೂಲ ಆಗ್ತಾ ಇದೆ. ನಡ್ಕೊಂಡು ಹೋಗ್ತಾ ಇರೋರಿಗೆ ಒಳ್ಳೆ ಪ್ರಸಾದ ಸಿಗುತ್ತೆ, ಒಳ್ಳೆ ಇದಿರುತ್ತೆ, ನೀರಿನ ವ್ಯವಸ್ಥೆ, ಪ್ರಸಾದ ವ್ಯವಸ್ಥೆ ಮಾಡಿರ್ತಾರೆ. ಸುತ್ತು ನಡ್ಕೊಂಡು ಹೋಗೋಷ್ಟೊತ್ತಿಗೆ ಟಯರ್ಡ್ ಆಗಿರ್ತಾರೆ. ಸ್ವಲ್ಪ ಊಟದ ವ್ಯವಸ್ಥೆ ಮಾಡಿದ್ರೆ ಅವ್ರಿಗೂ ಅನುಕೂಲ ಆಗಲಿ, ಆ ದೇವ್ರು ಅವ್ರಿಗೂ ಚೆನ್ನಾಗಿಟ್ಟಿರ್ಲಿ.
ನಿಮ್ದು ಯಾವ ಊರು ಸರ್?
ನಮ್ಮ ಚಿಕ್ಕಬಳ್ಳಾಪುರ.
ಎಸ್.
ಏನು ಈಗ ಭೋಗನಂದೀಶ್ವರಿಯ ಬೆಟ್ಟದ ಸುತ್ತಲೂ ಪ್ರದಕ್ಷಿಣೆ ಮಾಡ್ತಾ ಇರುವಂತಹ ಭಕ್ತಾದಿಗಳಿಗೆ ಹಸಿವನ್ನು ನೀಗಿಸುವ ನಿಟ್ಟಿನಲ್ಲಿ ಸಮಾಜ ಸೇವಕರಂತ ವೆಂಕಟಗಿರಿ ಕೋಟೆಯ ವೆಂಕಟೇಶ್ ಅವರು ಒಂದು ನಿಟ್ಟಿನಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಬರುತ್ತಿರುವಂತಹ ಭಕ್ತಾದಿಗಳಿಗೆ ಅನ್ನದಾಸೋಹ ಕಾರ್ಯಕ್ರಮ ಏರ್ಪಡಿಸಿರ್ತಾರೆ. ಆ ಭಟ್ರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಉತ್ತಮವಾದ ಶುಚಿ ಮತ್ತು ರುಚಿಯನ್ನು ಮಾಡ್ತಾ ಇರುವಂತಹ. ಸರ್, ತಮ್ಮ ಹೆಸರು?
ರಾಜ್ಕುಮಾರ್,
ಯಾವ ಊರಿಂದ ಬಂದಿದ್ರಿ? ಏನು ಸರ್, ಎಷ್ಟು ಜನಕ್ಕೆ ಇದುವರೆಗೂ ನೀವು ಇಲ್ಲಿ ಇದು ಮಾಡಿ ಈಗ 10,000 ಜನಕ್ಕೆ ಅನ್ನ ಸಂತರ್ಪಣೆ ಊಟದ ವ್ಯವಸ್ಥೆ ಮಾಡಿದ್ದೀರಾ?
ಮಜ್ಜಿಗೆ ಹೊಸಳ್ಳಿ. ಇದೊಂದು 10,000 ಜನಕ್ಕೆ ಮಾಡಿದೀವಿ ಸರ್. ಈಗ ಹಾಂ, ಹೌದು ಹೌದು ಸರ್.
ಈಗ ಎಷ್ಟು ಇದಾಗಿದೆ ಸರ್? ಈಗ ಎಷ್ಟು ಈಗಾಗಲೇ ಮಾಡಿ ಇದು ಮಾಡಿದ್ದೀರಿ ನೀವು?
ಈಗಾಗಲೇ ಈ ಥರದ ಪಾತ್ರೆಗಳು ಒಂದು 5 ಖಾಲಿ ಆಗಿದೆ. ಇದು 6ನೇದು ಮಾಡ್ತಾ ಇದ್ವಿ. ಇನ್ನೂ ಬರ್ತಾ ಇದ್ವಿ, ನೋಡ್ಕೊಂಡು ಇನ್ನೂ ಒಂದು ಮಾಡ್ತೀವಿ.
ಸರ್, ಎಷ್ಟು ಜನ ಬಂದ್ರು ಇಲ್ಲಿ ನೀವು ಮಾಡೋದಕ್ಕೆ ರೆಡಿ ಇದ್ದೀರಾ?
ಅನ್ಸಂಪೂರ್ಣ ಕೊಡ್ತಾ ಇದ್ದೀವಿ ಅಷ್ಟೇ, ಜನಸೇವೆ.
ಓಕೆ ಓಕೆ. ಏನೇನು ಇದೆ ಸರ್ ಇಲ್ಲಿ?
ಇಲ್ಲಿ ಸಿಹಿ ಪೊಂಗಲ್ಲು, ಟೊಮೆಟೊ ಬಾತು ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ ಸರ್.
ಓಕೆ.
ನೀರು, ವಾಟರ್ ಬಾಟ್ಲು, ಪ್ಲೇಟು ಎಲ್ಲ.
ಪ್ರತಿ ವರ್ಷನೂ ಇಲ್ಲಿ ಏನೋ ಒಂದು ಕಾರ್ಯಕ್ರಮ ನಡೀತಾ ಇರುತ್ತೆ.
ಪ್ರತಿ ವರ್ಷ ಈ ಹಬ್ಬದ್ದು ಇದಕ್ಕೆ ಬರ್ತಾರಲ್ಲ ಅವ್ರು ಪ್ರತಿ ವರ್ಷನೂ ಪ್ರಸಾದ ಕೊಡ್ತಾ ಇದ್ದಾರೆ.
ಹಾಂ, Okay okay. Actually ಏನು 10,000 ಜನಕ್ಕೆ ಇವರ ಒಂದು ಪ್ಲಾನಿಂಗ್ ಆಗಿರುತ್ತೆ. 10,000 ಜನ ಭಕ್ತಾದಿಗಳಿಗೆ ಹಸುವನ್ನು ನೀಗಿಸೋದು. ಇನ್ನೂ ಹೆಚ್ಚು ಬಂದ್ರೂ ಇವರು ನಾವು ರೆಡಿ ಟು ಮಾಡೋದಕ್ಕೆ ರೆಡಿ ಇರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಓಕೆ.